ಸ್ನೇಹಿತರೆ ನಮಸ್ಕಾರ. ಮೂಲ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಆ, ಆದಿ ಸುಬ್ರಹ್ಮಣ್ಯ ಅಂತ ಕುಕ್ಕೆ ಸುಬ್ರಹ್ಮಣ್ಯವನ್ನು, ಮಧ್ಯ ಸುಬ್ರಹ್ಮಣ್ಯ ಅಂತ ಘಾಟಿ ಸುಬ್ರಹ್ಮಣ್ಯ ಹಾಗೂ ಅಂತ್ಯ ಸುಬ್ರಹ್ಮಣ್ಯ ಅಂತ ನಾಗಲಮಡಿಕೆಯನ್ನು ಕರೆಯುತ್ತಾರೆ ಸ್ನೇಹಿತರೆ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ನಾಗಲಮಡಿಕೆಯಲ್ಲಿರ್ತಕ್ಕಂಥ ಸಾಕ್ಷಾತ್ ಸರ್ಪದ ಸ್ವರೂಪದಲ್ಲಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ವಿಗ್ರಹವನ್ನು. ಈ ವಿಗ್ರಹಕ್ಕೆ ಸುಮಾರು ನೂರಾರು ವರ್ಷಗಳ ಭವ್ಯ ಇತಿಹಾಸವಿದ್ದು, ಹಿಂದಿನ ಕಾಲದಲ್ಲಿ ಅನ್ನಂಭಟ್ಟ ಅಂತಕ್ಕಂಥ ಬ್ರಾಹ್ಮಣರು ಆ, ವಾರ್ಷಿಕ ಸುಬ್ರಹ್ಮಣ್ಯ ರಥಕ್ಕೋಸ್ಕರ ಕುಕ್ಕೆಗೆ ಭೇಟಿ ನೀಡ್ತಾ ಇದ್ರಂತೆ. ಆದರೆ ವಯೋಮಾನದ ಕಾರಣದಿಂದ ಒಮ್ಮೆ ಜಾತ್ರೆಗೆ ಸ್ವಲ್ಪ ತಡವಾಗಿ ಹೋಗಿದ್ದರಿಂದ ಸಾಕ್ಷಾತ್ ಸುಬ್ರಹ್ಮಣ್ಯ ಸ್ವಾಮಿಯೇ ಅನ್ನಂಭಟ್ಟರಿಗೆ ಪ್ರತ್ಯಕ್ಷರಾಗಿ, ಇನ್ನು ಮುಂದೆ ನೀವಿಲ್ಲಿಗೆ ಬರೋದು ಬೇಡ, ನಾನೇ ನಿಮ್ಮ ಕ್ಷೇತ್ರದಲ್ಲಿ ಬಂದು ನೆಲೆಸುತ್ತೇನೆಂದು ನಾಗಾಭರಣವನ್ನು ನೀಡಿದರಂತೆ. ಅಂದಿನಿಂದ ನಾಗಾಭರಣವನ್ನು ತಂದು ಇವರು ಈ ನಾಗಲಮಡಿಕೆ ಕ್ಷೇತ್ರದಲ್ಲಿ ಆ, ಪ್ರತಿದಿನ ಭಕ್ತಿ ಶ್ರದ್ಧೆಗಳಿಂದ ಪೂಜೆ ನಡೆಸ್ತಾ ಇದ್ರಂತೆ. ಒಮ್ಮೆ ಪಿನಾಕಿನಿ ನದಿಯ ದಡದಲ್ಲಿ ಹೊಲವನ್ನು ಉತ್ತುತ್ತಾ ಇರಬೇಕು ಇರಬೇಕಾದ್ರೆ ಹೊಲದಲ್ಲಿ ಶ್ರೀ ಸರ್ಪದ ರೂಪದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ಶ್ರೀ ಅನ್ನಂಭಟ್ಟರಿಗೆ ಪ್ರತ್ಯಕ್ಷರಾಗಿ ಹೇಳಿದ್ರಂತೆ, ನಾನು ಮುಂದೆ ಈ ಕ್ಷಣ ಇದೇ ಕ್ಷೇತ್ರದಲ್ಲಿ ನೆಲೆಸ್ತೇನೆ ಅಂತ. ಅಂದಿನಿಂದ ಅನ್ನಂಭಟ್ಟರು ಆ- ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಆ, ಸಕಲ ರೀತಿಯಲ್ಲಿ ಆ, ಪೂಜೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಪುಷ್ಯ ಶುದ್ಧ ಷಷ್ಠಿಯಂದು ಇಲ್ಲಿ ಜಾತ್ರೆಯ ಒಂದು ವಿಶೇಷ ನಡೆಯುತ್ತೆ ಸ್ನೇಹಿತರೆ.